Hi, hello, ನಮಸ್ಕಾರ. Welcome back to my YouTube channel. ಇವತ್ತು ನಾನು ನಮ್ಮ ಪೆಟ್ ಓರಿಯೋನ ಬರ್ಡೇ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವನಿಗೆ ಓರಿಯೋಗೆ ಜುಲೈ ಸಿಕ್ಸ್ಟೀನ್ತ್ಗೆ ತ್ರೀ ಇಯರ್ಸ್ ಆಯಿತು ಈ ಸರಿ. ಅಂದರೆ ಅವನ ಪಾಸ್ಪೋರ್ಟ್ ಪ್ರಕಾರ ಅವನ birth date July sixteenth, but ನಾವು ಅವನನ್ನು ಅಡಾಪ್ಟ್ ಮಾಡ್ಕೊಂಡಿರೋದು ಅಕ್ಟೋಬರಲ್ಲಿ. ಅಂದರೆ ಅಕ್ಟೋಬರಲ್ಲಿ ಅವನಿಗೆ ತ್ರೀ ಮಂತ್ಸ್ ಇರುವಾಗ ನಾವು ಅಡಾಪ್ಟ್ ಮಾಡ್ಕೊಂಡಿರೋದು ಅಜ್ಮಾನಿಂದ ಒಂದು ಅಜ್ಮಾನ್ನ ಒಂದು ಪೆಟ್ ಶಾಪಿಂದ. ಇಲ್ಲಿ ಪೆಟ್ಗಳಿಗೆ ನಾವು ಬೈ ಆ್ಯಂಡ್ ಸೇಲ್ ಅಂತ ಹೇಳೋ ವರ್ಡ್ ಯೂಸ್ ಮಾಡುವಾಗಿಲ್ಲ. ನಾವು ಪೆಟ್ ಶಾಪಿಂದ ಅಥವಾ ಬೇರೆಯವರ ಕೈಯಿಂದ ದುಡ್ಡು ಕೊಟ್ಟೆ ತಗೊಳ್ಳೋದಾದ್ರೂ ಇಲ್ಲಿ ನಾವು ಅಡಾಪ್ಟ್ ಮಾಡೋದು ಅಂತಲೇ ಹೇಳಬೇಕು. ಸೇಲ್ ಅಥವಾ ಬೈ ಅಂತ ಹೇಳಿ ಯೂಸ್ ಮಾಡೋ ಹಾಗೆ ಇಲ್ಲ. ನಾವೀಗ ಪೆಟ್ ಶಾಪಲ್ಲಿ ಹೋದರೂ ಅಥವಾ ಬೇರೆ ಅಡ್ವರ್ಟೈಸ್ಮೆಂಟಲ್ಲೂ pet for adoption, birds for adoption, dog for adoption ಈ ಥರನೇ ಇರುತ್ತೆ ಹೊರತು ಬೈ ಮತ್ತು ಸೇಲ್ ಅನ್ನೋ ಎರಡು ವರ್ಡ್ ಯೂಸ್ ಮಾಡಲಿಕ್ಕಿಲ್ಲ. ಓರಿಯೋನ ಬರ್ಡೇ ನಾವು ಎವ್ರಿ ಇಯರ್ ಸೆಲೆಬ್ರೇಟ್ ಮಾಡ್ತೀವಿ. ಮಕ್ಕಳಿಗಂತೂ ಅವನ ಬರ್ಡೇ ಸೆಲೆಬ್ರೇಟ್ ಮಾಡೋದಂತ ಹೇಳಿದ್ರೆ ತುಂಬಾ ಇಷ್ಟ. ಆ್ಯಕ್ಚುಲಿ ಇಲ್ಲಿ ಸ್ಕೂಲ್ಗೆ ಸಮ್ಮರ್ ವೆಕೇಷನ್ ಜುಲೈ ಮತ್ತು ಆಗಸ್ಟಲ್ಲಿ ಇರುತ್ತೆ. ಸೊ ಜುಲೈ ಸಿಕ್ಸ್ಟೀನ್ತ್ವರೆಗೆ ಮಕ್ಕಳು ಟ್ರಾವೆಲ್ ಮಾಡಲಿಕ್ಕೂ ಕೇಳಲ್ಲ. ಅಂದರೆ ಓರಿಯೋನ ಬರ್ಡೇ ಸೆಲೆಬ್ರೇಟ್ ಮಾಡಿದ ಮೇಲೆ ನಾವು ಊರಿಗೆ ಹೋಗುವಂಥದ್ದು ಈ ಥರ ನಮ್ಮಲ್ಲಿ ನಡೀತಾ ಇದೆ ಈಗ ತ್ರೀ ಇಯರ್ಸಿಂದ ಓರಿಯೋ ಬಂದಮೇಲೆ. ಇದು ನೋಡಿ ಅವನ ಇದು ಅವನ ಫಸ್ಟ್ ಬರ್ಡೇ ಕೇಕ್. ನಾವು ಫಸ್ಟ್ ಬರ್ಡೇ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಒಂದೆರಡು ಫೋಟೋ ಅಷ್ಟೇ ಇದೆ ನನ್ನ ಹತ್ರ, ಕೆಲವೆಲ್ಲ ಮಿಸ್ ಆಗಿದೆ. ನಾವು ಇದು ಸೆಕೆಂಡ್ ಇಯರ್ ಬರ್ಡೇದು, ಅದರಲ್ಲೂ ಸಹ ಅಷ್ಟೇ ಎಲ್ಲ ಫೋಟೋಸ್ ಸಿಕ್ಕ ವೀಡಿಯೋಸ್ ಎಲ್ಲ ಇಲ್ಲ ನನಗೆ, ಇಷ್ಟೇ ಸಿಕ್ಕಿತ್ತಷ್ಟೇ. ಇದು ನೋಡಿ ಅವನಿಗೆ ಮಕ್ಕಳು ಚಿಕನ್ ಚಿಪ್ ಕುಕ್ಕೀಸ್ ತಂದು ಕೊಟ್ಟಿರುವಂಥದ್ದು. ಅಂದರೆ ಅವನಿಗೆ ಈ ಥರ ಟ್ರೀಟ್ಸ್ ನಾವು ತರ್ತಾ ಇರ್ತೀವಿ. ಅವನ ಬರ್ಡೇ ಅವತ್ತು ಈ ಥರ ಒಂದು ಟ್ರೀಟ್ಸ್ ಮತ್ತು ಟ್ರೀಟ್ ಹಾಗೆಯೇ ಒಂದು ಟಾಯ್ ನಾವು ಯಾವಾಗಲೂ ತರ್ತೀವಿ ಅವನಿಗೆ. ಅಥವಾ ಅವನಿಗೆ ಅವನ ಫೇವ್ರೇಟ್ ಐಸ್ ಕ್ರೀಮ್, ಅಂದರೆ ಡಾಗಿದೇ ಐಸ್ ಕ್ರೀಮ್ ಬರುತ್ತೆ, ಅದನ್ನು ತಂದು ಕೊಡ್ತೀವಿ ಅವನಿಗೆ. ಹಾಗೆ ಮತ್ತು ನಾವು ತಿನ್ನುವ ಯಾವುದೇ ಫುಡ್ಡನ್ನು ನಾವು ಅವನಿಗೆ ಕೊಡೋದಿಲ್ಲ. ರೆಡಿಮೇಡ್ ಪೆಟ್ಟಿದ್ದು ಫುಡ್ ಏನು ಬರುತ್ತೆ, ಡಾಗಿದ್ದು ಫುಡ್, ಅದಷ್ಟೇ ನಾವು ಅವನಿಗೆ ಕೊಡುವಂಥದ್ದು. ಹಾಗೆ ಹಾಗಾಗಿ ನಾವು ಬೇರೆ ಏನು ನಾವು ಕೇಕ್ ಕಟ್ಟಿಂಗ್ ಸಹ ಮಾಡ್ತೇವೆ, ಆದರೆ ಕೇಕೆಲ್ಲ ಅವನಿಗೆ ತಿನ್ನಿಸಲ್ಲ. ಅವನಿಗೀಗ ಅವನು ತಿನ್ನುವಂಥ ಟ್ರೀಟ್ ಮತ್ತು ಒಂದು ಟಾಯ್ ತಂದು ಕೊಡುವಂಥದ್ದು ಅವನ ಬರ್ಡೇ ಅವತ್ತು. ಇದು ಥರ್ಡ್ ಬರ್ಡೇದು, ಅಂದರೆ ಈ ಸಲದ ಬರ್ಡೇದು. ಇಲ್ಲಿ ಇವತ್ತು ಯಾ ಈ ಸರಿ ಏನು ಮಾಡಿದರು ಅಂತ ಹೇಳಿದರೆ ಮಕ್ಕಳು ಅವ್ರು ನಮ್ಮ ಕೈಯಿಂದ ಹಣನೂ ತಗೊಂಡೋಗಿಲ್ಲ. ಅವರೇ ಇಬ್ಬರು ಸೂಪರ್ ಮಾರ್ಕೆಟಿಗೆ ಹೋಗಿ ಅವರದ್ದೇ ಪಿಗ್ಗಿ ಬ್ಯಾಂಕಿಂದ ಮನಿ ತಕ್ಕೊಂಡು ಏನು ಅವನ ಪೆಟ್ಟಿಗೆ ಬೇಕು, ಊರಿಗೆ ಬೇಕು ಅಂತೇಳಿ ಅವರೇ ತಗೊಂಬಂದಿರುವಂಥದ್ದು ಟ್ರೀಟ್. ಹಾಗೆ ನಮ್ಮ ಮನೇಲಿ ಎರಡು ಬರ್ಡ್ಸ್ ಇದೆ, ಆ ಬರ್ಡ್ಸಿಗೂ ಅಷ್ಟೇ ಹಕ್ಕಿಗಳಿಗೂ ಅವರು ಟ್ರೀಟ್ಸ್ ತಂದಿದ್ದರು. ಇದು ಸೆಸಿಮೆ ಮತ್ತು ಹನಿ ಆ್ಯಂಡ್ ಸೆಸಿಮೆಯಿಂದ ಮಾಡಿರುವಂಥದ್ದು ಒಂದು ಟ್ರೀಟ್, ಇದನ್ನು ಬರ್ಡಿಗೆ ಅಂತ ತಂದಿದ್ದರು. ಹಾಗೆ ಓರಿಯೋಗೆ ಬೇಕಾದ ಟಾಯ್ ಮತ್ತು ಒಂದು ಟ್ರೀಟ್, ಹಾಗೆ ಮತ್ತು ಕೇಕ್ ಕಟ್ಟಿಂಗ್ ಅಂತ ಕೇಕ್ ಸಹ ತಂದಿದ್ದರು. ಇದು ರಷ್ಯನ್ ಕಾಫಿ ಹನಿ ಕೇಕ್, ತುಂಬ ಚೆನ್ನಾಗಿತ್ತು. ಅದರಲ್ಲಿ ಹ್ಯಾಪಿ ಬರ್ಡೇ ಓರಿಯೋ ಅಂತ ಈ ಥರ ಬರ್ಸಿ ತಂದಿದ್ದರು. ನಮ್ಮನೆ ಹತ್ರ ಒಂದು ಸೂಪರ್ ಮಾರ್ಕೆಟ್ ಇದೆ, ಅಲ್ಲಿ ಹೋಗಿ ಮಕ್ಕಳೇ ಹೋಗಿ ಸೆಲೆಕ್ಟ್ ಮಾಡಿ ತಗೊಂಬಂದಿರುವಂಥದ್ದು ಇದು.
ಹಾಗೆ ನಾವು ಫಸ್ಟ್ ಅವನಿಗೆ ಕೇಕ್ ತಿನ್ನಿಸೋದಿಲ್ಲ ಅಲ್ಲ, ಹಾಗಾಗಿ ನಾವೇನು ಮಾಡ್ತೇವೆ ಯಾವಾಗಲೂ ಫಸ್ಟ್ ಅವನಿಗೆ ತಂದಿರುವಂಥ ಗಿಫ್ಟ್ ಎಲ್ಲ ಕೊಟ್ಟು ಅವನಿಗೆ ಟ್ರೀಟ್ ಎಲ್ಲ ಕೊಟ್ಟು ತಿನ್ನಿಸಿ ಆಮೇಲೆ ಕೇಕ್ ಕಟ್ ಮಾಡುವಂಥದ್ದು. ಸೊ ಈ ಸಲ ಅವನಿಗೆ ತಂದಿರುವಂಥದ್ದು ಇದು ಫಿಶ್ ಇದ್ದು, ಏನೋ ಫಿಶಿಂದ ಮಾಡಿರುವಂಥದ್ದು. ಇದು ಸ್ವಲ್ಪ ಹಾರ್ಡ್ ಇತ್ತು, ಅವನಿಗೆ ಚ್ಯೂ ಮಾಡಲಿಕ್ಕೆ ಕಷ್ಟ ಆಗ್ತಾಯಿತ್ತು. ಬಟ್ ಅವನಿಗೆ ತುಂಬಾ ಇಷ್ಟ ಆಗಿತ್ತಿದು, ಹಾಗಾಗಿ ಮತ್ತೆ ಮತ್ತೆ ತಿಂತಾ ಇದ್ದ. ಮತ್ತು ನಾವು ಮನೆಯಲ್ಲಿ ಮಾಡಿದ ಫುಡ್ ಯಾವುದೇ ಇರ್ಬೋದು ಅಥವಾ ಹೊರಗಡೆ ತಂದ ಕೇಕೆಲ್ಲ ಯಾವುದೂ ಅವನಿಗೆ ಕೊಡೋದಿಲ್ಲ. ಅದು ಅವನಿಗೆ ಅಂದರೆ ಅವನ ಬಾಡಿಗೆ ಆಗಿಲ್ಲ ಅಂತಾದರೆ ಅವನು ವಾಮಿಟ್ ಮಾಡ್ತಾನೆ. ಅದಕ್ಕೋಸ್ಕರ ನಾವು ಯಾವುದೇ ಫುಡ್ಡನ್ನು ಮನೇಲಿ ಮಾಡಿದ್ದೆಲ್ಲ ಅವನಿಗೆ ಕೊಡಲ್ಲ. ಅದಕ್ಕೆ ಅವನಿಗೆ ಬೇಕಾದ ಟ್ರೀಟ್ಸ್ ಏನು ಉಂಟು ಅದು ಮಾತ್ರ, ಅವನದು ರೆಡಿಮೇಡ್ ಫುಡ್ ಏನು ಸಿಗ್ತದೆ ಯಾವಾಗಲೂ ಅದನ್ನೇ ನಾವು ಕೊಡುವಂಥದ್ದು. ಅದನ್ನು ಅವನು ತಿಂದ ಮೇಲೆ, ಇದು ತಿನ್ನಿಸಿ ಎಲ್ಲ ಆದಮೇಲೆ ಅವನು ಗಿಫ್ಟ್ ಟಾಯ್ ಎಲ್ಲ ಕೊಟ್ಟ ಮೇಲೆ ನಾವು ಕೇಕ್ ಕಟಿಂಗ್ ಮಾಡ್ತೇವೆ. ಬಟ್ ಅವನಿಗೆ ಅದನ್ನು ತಿನ್ನಿಸೋದಿಲ್ಲ. ಅವನಿಗೆ ಈ ಟ್ರೀಟ್ ತುಂಬ ಇಷ್ಟ ಆಯಿತು, ಅದಕ್ಕೆ ಅವನು ಮತ್ತೆ ಮತ್ತೆ ಪ್ಯಾಕೆಟ್ ಓಪನ್ ಮಾಡಲಿಕ್ಕೆ ತಿನ್ ನೋಡ್ತಾ ಇದ್ದಾನೆ. ಅವನಿಗೆ ಇನ್ನೂ ಬೇಕಿತ್ತದು. ಇದು ಅವನದು ಈ ಸಲದ ಥರ್ಡ್ ಇಯರ್ ಬರ್ಡೇಯ ಕೇಕ್ ಕಟ್ಟಿಂಗ್ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮನೇಲೂ ಏನಾದರೂ ಯಾವುದಾದ್ರೂ ಪೆಟ್ ಇದ್ದರೆ ಅದರ ಬರ್ತ್ ಡೇಟ್ ಗೊತ್ತುಂಟು ಅಂತಾದರೆ ಕಮೆಂಟಲ್ಲಿ ತಿಳಿಸಿ. Thank you for watching.